ಶ್ರೀ ಗಣಪತಿ ಶಾರದಾ ಗುರುಭ್ಯೋ ನಮಃ. ವಿಶ್ವರೂಪಿಯೇ ಶ್ರೀ ಗುರುವೇ, ನರಹರಿಯಾಗಿ ಬಂದಿರುವೆ, ಕಲಿಯಲ್ಲಿ ನಿಂದು ಕಲಕವ ದೂಡುತ್ತ ಗಾಣಗಾಪುರದೊಳು ನೆಲೆಸಿರುವೆ. ಹರಿಯವತಾರಿ ಬ್ರಹ್ಮ ಮಹೇಶ್ವರ ತ್ರಿಮೂರ್ತಿಯಾಗಿ ನಿಂದಿರುವೆ. ಭೀಮಾ ತಟಿಯಲ್ಲಿ ಸಂಗಮ ತೀರದಿ ಔದುಂಬರದಲ್ಲಿ ನೀನಿರುವೆ. ನರಸಿಂಹ ಸರಸ್ವತಿ ಯತಿವರ ಗುರುವರ ಸದ್ಗುರು ನೀನೇ ಆಗಿರುವೆ. ಅಷ್ಟರೂಪದಿ ಅಷ್ಟತೀರ್ಥಗಳ ದರುಶನವಾನಿ ತೋರಿರುವೆ. ಕಾಶಿಲಿಂಗವು ಪಾಪ ವಿನಾಶಿನಿ ಇಲ್ಲಿವೆ ಎಂದು ಹೇಳಿರುವೆ. ನಿರ್ಗುಣ ಪಾದುಕೆಯೊಳಗಡೆ ಇರುವೆ, ಭಕ್ತರು ಕೂಗಲು ಓಗೊಡುವೆ. ಶ್ರೋತೃಗಳಿಗೆ ಹಂಶಕವಿ ವಿರಚಿತ ಶ್ರೀ ದತ್ತ ಭಾಗವತದ ನಾಲ್ಕನೇ ಭಾಗ ಉತ್ತರಕಾಂಡ ದ್ವಿತೀಯ ಸ್ಕಂದ ಶ್ರೀ ನರಸಿಂಹ ಸರಸ್ವತಿ ಅವತಾರದಲ್ಲಿ ಮುಂದುವರಿದ ಗುರುಗಳ ಗಾಣಗಾಪುರದ ಪ್ರಸಂಗಗಳಲ್ಲಿ ಹದಿಮೂರನೆಯ ಭಾ ಪ್ರಸಂಗಗಳ ಹದಿಮೂರನೆಯ ಭಾಗದಲ್ಲಿ ಶೂದ್ರ ಒಕ್ಕಲಿಗನ ಜೋಳದ ರಾಶಿಯು ನೂರು ಮಡಿಯಾಗಿ ಮಾಡಿದ್ದು ಹಾಗೂ ಭೀಮಾ ತಟದಲ್ಲಿರುವ ಅಷ್ಟತೀರ್ಥಗಳನ್ನು ಪ್ರಕಟಿಸುವ ಮೂಲಕ ಭಕ್ತ ಜನಕೋಟಿಗೆ ತ್ರಿಸ್ಥಳಿ ಯಾತ್ರೆ ಮಾಡಿಸಿದ್ದು ಎಂಬ ಹತ್ತೊಂಬತ್ತನೆಯ ಅಧ್ಯಾಯಕ್ಕೆ ಸ್ವಾಗತ. ಓಂ ದತ್ತಾಯ ನಮಃ. ಶ್ರೀ ಗುರುಗಳು ಗಾಣಗಾಪುರದಲ್ಲಿ ಇರುವಾಗ ಇನ್ನೂ ಒಂದು ಅಪೂರ್ವವಾದ ಘಟನೆಯು ನೆರವೇರಿತು. ಅದೇನೆಂದರೆ, ಗಾಣಗಾಪುರದಲ್ಲಿ ಒಬ್ಬ ಶೂದ್ರ ಭಕ್ತನಿದ್ದನು. ಆತನ ಹೆಸರು ಪರ್ವತಪ್ಪ ಎಂಬುದಾಗಿತ್ತು. ಗುರುಗಳು ಸಂಗಮಕ್ಕೆ ಹೋಗುವ ಮಧ್ಯದಾರಿಯಲ್ಲಿಯೇ ಆತನು ಬೇಸಾಯ ಮಾಡುತ್ತಿದ್ದ ಹೊಲವಿದ್ದಿತು. ಆ ಭಕ್ತನು ಕಾಯ ವಾಚ ಮನಸ ಗುರುಭಕ್ತಿಯನ್ನು ಆಚರಿಸುತ್ತಿದ್ದನು. ಅದು ಹೇಗೆಂದರೆ, ಶ್ರೀ ಗುರುಗಳು ನಿತ್ಯ ಮುಂಜಾವಿನಲ್ಲಿ ತಮ್ಮ ಸ್ನಾನಾನುಷ್ಠಾನಗಳನ್ನು ತೀರಿಸಿಕೊಳ್ಳುವುದಕ್ಕೆಂದು ಸಂಗಮಕ್ಕೆ ಹೋಗುತ್ತಿದ್ದರು. ಆಗ ಆ ಪರ್ವತೇಶ್ವರನು ತನ್ನ ಹೊಲದಿಂದ ಧಾವಿಸಿ ಬಂದು ದಿನಾಲೂ ಶ್ರೀಗಳವರಿಗೆ ಸಾಷ್ಟಾಂಗ ನಮಸ್ಕಾರ ಸಲ್ಲಿಸಿ ಮತ್ತೆ ತನ್ನ ಹೊಲದ ಕೆಲಸಕ್ಕೆ ಹೊರಟು ಹೋಗುತ್ತಿದ್ದನು. ಮಧ್ಯಾಹ್ನ ಸಮಯದಲ್ಲಿ ಗುರುಗಳು ಅನುಷ್ಠಾನ ಮುಗಿಸಿಕೊಂಡು ತಿರುಗಿ ಗ್ರಾಮದೊಳಗೆ ಹೊರಡುತ್ತಿದ್ದರು. ಆಗಲೂ ಸಹ ಆ ಭಕ್ತನು ಇದ್ದಲ್ಲಿಂದಲೇ ಓಡುತ್ತಾ ಬಂದು ಶ್ರೀಗಳವರ ಚರಣಾರವಿಂದಗಳಿಗೆ ಸಾಷ್ಟಾಂಗ ನಮಸ್ಕಾರ ಸಲ್ಲಿಸುತ್ತಿದ್ದನು. ಈ ಆಚರಣೆಯನ್ನು ಆತನು ಬಹು ದಿವಸಗಳಿಂದಲೂ ನಿಷ್ಠೆಯಿಂದ ಪರಿಪಾಲಿಸುತ್ತಾ ಬಂದಿದ್ದನು. ಗುರುಗಳು ಆತನು ಯಾವಾಗ ನಮಸ್ಕಾರ ಮಾಡಿದರೂ ಮೌನವಾಗಿಯೇ ಇರುತ್ತಿದ್ದರು. ಆತನೊಂದಿಗೆ ಏನೊಂದು ವಿಷಯವನ್ನು ಮಾತನಾಡುತ್ತಿರಲಿಲ್ಲ. ಆದರೂ ಆ ಭಕ್ತನು ಬೇಸರಗೊಳ್ಳದೆ ನಿತ್ಯದಂತೆಯೇ ತನ್ನ ಗುರುಭಕ್ತಿಯನ್ನು ಆಚರಿಸುತ್ತಿದ್ದನು. ಇಂತು ಹಲವು ದಿನಗಳು ಗತಿಸಿದ ಮೇಲೆ ಒಂದು ದಿನ ಆ ಶೂದ್ರನು ಗುರುಗಳಿಗೆ ನಮಸ್ಕರಿಸಲೆಂದು ಧಾವಿಸಿ ಬಂದಾಗ ಗುರುಗಳು ಆತನನ್ನು ಕುರಿತು, ಏನಪ್ಪ, ನಿತ್ಯವೂ ಇಷ್ಟೊಂದು ಕಷ್ಟಪಟ್ಟು ನಮಗೆ ಸಾಷ್ಟಾಂಗ ನಮಸ್ಕಾರ ಮಾಡಲು ಧಾವಿಸಿ ಬರುತ್ತಿರುವೆಯಲ್ಲ, ನಿನ್ನ ಮನದಲ್ಲಿ ಅದಾವ ಬಯಕೆಯುಂಟು ಎಂದು ಪ್ರಶ್ನೆ ಮಾಡಿದರು. ಅದಕ್ಕೆ ಪರ್ವತಪ್ಪನು ಗುರುಗಳಿಗೆ ಭಕ್ತಿಯಿಂದ ನಮಸ್ಕರಿಸಿ, ಗುರುದೇವ, ನನ್ನ ಹೊಲವು ಚೆನ್ನಾಗಿ ಬೆಳೆಯುವಂತೆ ಕೃಪೆ ಮಾಡಬೇಕು ಎಂದು ಮುಗ್ಧ ಮನದಿಂದ ಪ್ರಾರ್ಥಿಸಿಕೊಂಡನು. ಅದಕ್ಕೆ ಗುರುಗಳು, ಸರಿ, ನಿನ್ನ ಹೊಲದಲ್ಲಿ ಈಗ ಏನು ಬಿತ್ತಿರುವೆ ಎಂದು ಕೇಳಲು ಆ ರೈತನು, ಸ್ವಾಮಿ, ಭೂಮಿಯ ಬಹುಭಾಗದಲ್ಲಿ ಜೋಳವನ್ನೇ ಬಿತ್ತಿದ್ದೇನೆ, ಬೆಳೆಯು ಚೆನ್ನಾಗಿ ಬಂದಿದೆ. ನಾನು ನಿತ್ಯ ತಮಗೆ ನಮಸ್ಕಾರ ಮಾಡ ಹತ್ತಿದ ಮೇಲಂತೂ ಈ ಬೆಳೆಯು ಮತ್ತಷ್ಟು ಸಮೃದ್ಧಿಯಾಗತೊಡಗಿದೆ. ಇದೆಲ್ಲ ತಮ್ಮ ಅನುಗ್ರಹ ಫಲವೆಂದೇ ನಾನು ಭಾವಿಸುತ್ತೇನೆ ಎಂದು ನಮ್ರವಾಗಿ ನುಡಿದು, ಸ್ವಾಮಿ, ಈಗ ಜೋಳದ ಬೆಳೆಯು ಹೊಡೆ ಹಾಕುವ ಕಾಲವು ಬಂದಿದೆ. ದಯವಿಟ್ಟು ನನ್ನ ಹೊಲದಲ್ಲಿ ಸ್ವಲ್ಪ ಸಮಯ ತಮ್ಮ ಪುಣ್ಯ ಪಾದಗಳನ್ನಿಟ್ಟರೆ ನಿಮ್ಮ ಕೃಪೆಯಿಂದ ವಿಫಲವಾದ ಬೆಳೆ ಬಂದು ನಾವೆಲ್ಲ ಹೊಟ್ಟೆ ತುಂಬ ಊಟ ಮಾಡುವೆವು ಎಂದು ಪ್ರಾರ್ಥಿಸಿಕೊಂಡನು. ಗುರುಗಳು ಆ ಭಕ್ತನ ನಿರ್ಮಲ ಸ್ವಭಾವಕ್ಕೆ ಮಾರುಹೋದರು. ಕೃಪೆ ಮಾಡುವ ಉದ್ದೇಶದಿಂದ ಆತನ ವಿನಂತಿಯಂತೆ ಹೊಲದಲ್ಲೆಲ್ಲ ಸಂಚರಿಸಿ ನೋಡಿದರು. ಆಳೆತ್ತರಕ್ಕೂ ಮಿಕ್ಕಿ ಬೆಳೆದ ಬಿಳಿ ಜೋಳದ ಪೈರು ಕಣ್ಮನಗಳಿಗೆ ಆನಂದವನ್ನು ಉಂಟು ಮಾಡುತ್ತಿತ್ತು. ಹೊಲದ ಪೈರಿನಲ್ಲೆಲ್ಲ ತಿರುಗಾಡಿ ನೋಡಿದ ನಂತರ ಶ್ರೀಗಳವರು ಆ ರೈತನನ್ನು ಕುರಿತು, ಪರ್ವತಪ್ಪ, ನಿನಗೆ ನಮ್ಮ ಮಾತಿನ ಮೇಲೆ ಅಚಲವಾದ ವಿಶ್ವಾಸವಿದ್ದರೆ ಮಾತ್ರ ನಾವು ನಿನಗೊಂದು ಸಲಹೆ ನೀಡುವೆವು ಎಂದರು. ಅದಕ್ಕೆ ಆ ಭಕ್ತನು ಕೈಮುಗಿದು, ಬುದ್ಧಿ, ಗುರುವಾಕ್ಯವೇ ನನಗೆ ಮಹತ್ವದ್ದು, ನಾನು ಅದನ್ನು ಮೀರಿ ಎಂದೂ ನಡೆಯಲಾರೆ, ಇದಕ್ಕೆ ತಮ್ಮ ಪಾದಗಳೇ ಸಾಕ್ಷಿ ಎಂದು ನಿಷ್ಕಲ್ಮಶ ಮನದಿಂದಲೇ ಉತ್ತರಿಸಿದನು. ಆಗ ಗುರುಗಳು, ಹಾಗಿದ್ದರೆ ನಾವು ಸಂಗಮಕ್ಕೆ ಹೋಗಿ ಅನುಷ್ಠಾನ ಮುಗಿಸಿಕೊಂಡು ಮರಳಿ ಬರುವಷ್ಟರಲ್ಲಿಯೇ ಈ ಜೋಳದ ಬೆಳೆಯನ್ನೆಲ್ಲ ಕೊಯ್ದು ಹಾಕಿಬಿಡು ಎಂದು ಆಜ್ಞೆ ಮಾಡಿ ಸಂಗಮಕ್ಕೆ ಹೊರಟು ಹೋದರು. ಗುರುವಾಣಿಯ ಮೇಲೆ ಅಚಲವಾದ ವಿಶ್ವಾಸವಿಟ್ಟುಕೊಂಡ ಆ ಭಕ್ತನು ತಕ್ಷಣವೇ ಊರೊಳಗೆ ಹೋಗಿ ಗ್ರಾಮಾಧಿಕಾರಿಗಳನ್ನು ಕಂಡು, ನಾನು ನಿಮಗೆ ಹೋದ ವರ್ಷ ಕೊಟ್ಟ ಗೇಣಿಯ ಎರಡು ಪಟ್ಟು ಕಾಳನ್ನು ಕೊಡುವೆನು ಎಂದು ಹೇಳಿ ಅವರ ಕರಾರು ಪತ್ರಕ್ಕೆ ಸಹಿ ಹಾಕಿಸಿ ಗ್ರಾಮಾಧಿಕಾರಿಗಳಿಂದ ಅಭಯ ಪತ್ರ ಬರೆಸಿಕೊಂಡನು. ನಂತರ ಗ್ರಾಮದಲ್ಲಿಯ ನಾಲ್ಕಾರು ಕೂಲಿಯ ಆಳುಗಳನ್ನು ಕರೆದುಕೊಂಡು ಬಂದು ಒಳ್ಳೆಯ ಸಂಭ್ರಮದಿಂದ ಆ ಜೋಳದ ಬೆಳೆಯನ್ನು ಕೊಯ್ಯತೊಡಗಿದನು. ಈ ವಿಷಯವನ್ನು ಜನರಿಂದ ಕೇಳಿ ತಿಳಿದ ಆತನ ಹೆಂಡತಿ ಮತ್ತು ಮಕ್ಕಳು ಹೊಲಕ್ಕೆ ಧಾವಿಸಿ ಬಂದು ರೇಗಾಡ ಹತ್ತಿದರು. ತಾನು ಗುರುವಿನ ಆಜ್ಞೆಯ ಪ್ರಕಾರ ಜೋಳದ ಪೈರನ್ನು ಕೊಯ್ಯಿಸುತ್ತಿರುವ ವಿಷಯವನ್ನು ಆತನು ತಿಳಿಸಿದ ಮೇಲಂತೂ ಅವಳ ಕೋಪ ದುಃಖಗಳು ಮಿತಿಮೀರತೊಡಗಿದವು. ತನ್ನ ಗಂಡನ ತಲೆ ಕೆಟ್ಟಿದೆ ಎಂದು ಭಾವಿಸಿದ ಅವಳು ಆತನ ಪೈರು ಕೊಯ್ಯುವ ಕಾರ್ಯಕ್ಕೆ ಆತಂಕವನ್ನು ಉಂಟು ಮಾಡತೊಡಗಿದಳು. ಆಗ ಆ ಭಕ್ತನು ಕರುಣೆ ಇಲ್ಲದವನಂತೆ ಕೋಲು ಕಲ್ಲುಗಳಿಂದ ತನ್ನ ಹೆಂಡತಿ ಮಕ್ಕಳನ್ನು ಹೊಡೆದು ಹೊಲದಿಂದ ಹೊರಗೆ ದೂಡಿದನು. ಗ್ರಾಮವನ್ನು ಪ್ರವೇಶಿಸಿದ ಆ ಹೆಣ್ಣು ಮಗಳು ರಂಪಾಟ ಮಾಡಿ ಅಳುತ್ತಾ, ನನ್ನ ಗಂಡನ ತಲೆ ಕೆಟ್ಟು ಹೋಗಿದೆ, ಅದಾವನೋ ಬೂದಿ ಬುಡಕ ಸನ್ಯಾಸಿಯ ಮಾತು ಕೇಳಿಕೊಂಡು ತುಂಬಿದ ಹೊಲದಲ್ಲಿಯ ಹೊಡೆ ಹರಿಯದ ಪೈರನ್ನು ಕೊಯ್ಯತೊಡಗಿದ್ದಾನೆ ಎಂದು ಗ್ರಾಮಾಧಿಕಾರಿಗಳಲ್ಲಿ ದೂರಿಕೊಂಡಳು. ಅವರು ರೈತನಿಂದ ತಮಗೆ ಬರಬೇಕಾದ ಗುತ್ತಿಗೆಯ ಕಾಳನ್ನು ಒಂದಕ್ಕೆರಡಾಗಿ ಕೊಡುವೆನೆಂದು ಆತನು ಕಾಗದ ಬರೆದುಕೊಟ್ಟಿದ್ದರಿಂದ ನಿರುಪಾಯರಾಗಿ ಸುಮ್ಮನಿರಬೇಕಾಯಿತು.
ಆದರೂ ಆ ಹೆಣ್ಣು ಮಗಳು ಅವರಿಗೆ ಬಹಳಷ್ಟು ವಿನಂತಿಸಿಕೊಂಡ ಮೇಲೆ ಪೈರು ಕೊಯ್ಯುವವರನ್ನು ತಡೆಯಲು ಕೆಲವು ಮನುಷ್ಯರನ್ನು ಕಳಿಸಿಕೊಟ್ಟರು. ಆದರೆ ಆ ರೈತ ಭಕ್ತರು ಅವರ ಮಾತಿಗೆ ಎಳ್ಳಷ್ಟು ಸೊಪ್ಪು ಹಾಕಲಿಲ್ಲ. ನನ್ನ ಕರಾರಿನಂತೆ ನಿಮ್ಮ ಅಧಿಕಾರಿಗಳಿಗೆ ಕೊಡಬೇಕಾದ ಕಾಳನ್ನು ನಾನು ಹಿಂದೆ ಬೇಕಾದರೂ ಏನಾದರೂ ಮಾಡಿ ಕೊಡುತ್ತೇನೆ, ಆದರೆ ನನ್ನ ಹೊಲದಲ್ಲಿಯ ಪೈರನ್ನು ನಾನು ಕೊಯ್ಯುವುದಕ್ಕೆ ನಿಮ್ಮದೇನು ಆತಂಕ ನಡೆಯಬಾರದೆಂದು ನಿಷ್ಠುರವಾಗಿ ಹೇಳಿ ಕಳಿಸಿದನು. ಅಧಿಕಾರಿಗಳಾದರೂ ಹಾಳಾಗಿ ಹೋಗಲೊಲ್ಲನೇಕೆ, ಆತನ ಚಿಂತೆ ನಮಗೇಕೆ, ಹೇಗೂ ನಮಗೆ ಬರಬೇಕಾದ ಧಾನ್ಯಗಳಂತೂ ಬಂದೇ ಬರುತ್ತವೆ ಎಂದು ಯೋಚಿಸಿ ಮೌನ ವಹಿಸಿಬಿಟ್ಟರು. ಇಷ್ಟಾಗುವುದರಲ್ಲಿ ಆ ಶೂದ್ರನು ಬೆಳೆ ಕೊಯ್ಯುವ ಕಾರ್ಯವನ್ನು ಪೂರ್ತಿಗೊಳಿಸಿ ಗುರುಗಳು ಸಂಗಮದಿಂದ ಮರಳಿ ಬರುವ ದಾರಿಯನ್ನೇ ಕಾಯುತ್ತಾ ನಿಂತುಕೊಂಡನು. ಗುರುಗಳು ಬಂದ ಕೂಡಲೇ ನಿತ್ಯದಂತೆ ಸಾಷ್ಟಾಂಗ ನಮಸ್ಕಾರ ಹಾಕಿ, ಬುದ್ಧಿ, ನಿಮ್ಮ ಆಜ್ಞೆಯಂತೆ ಬೆಳೆಯನ್ನೆಲ್ಲ ಕೊಯ್ದು ಹಾಕಿಸಿದ್ದೇನೆ ಎಂದು ವಿನಯದಿಂದ ನುಡಿದನು. ಗುರುಗಳು ಹೊಲಕ್ಕೆ ಹೋಗಿ ಆತನು ಕೊಯ್ ಆತನ ಕೊಯ್ದು ಬಿದ್ದ ಜೋಳದ ಪೈರನ್ನೆಲ್ಲ ನೋಡಿ, ಅಯ್ಯ, ನಾನು ಚೇಷ್ಟೆಗಾಗಿ ಹಾಗೆ ಹೇಳಿದರೆ ನೀನು ನಿಜವಾಗಿಯೂ ಪೈರನ್ನೆಲ್ಲ ವ್ಯರ್ಥವಾಗಿ ಕೊಯ್ಸಿ ಹಾಕಿಬಿಡಬೇಕೇ ಎಂದು ಪ್ರಶ್ನೆ ಮಾಡಿದರು. ಪರ್ವತಪ್ಪನು ಯಾವ ಬಗೆಯಿಂದಲೂ ಕಳವಳಗೊಳ್ಳದೆ, ಸ್ವಾಮಿ, ನನಗೆ ಗುರುವಾಕ್ಯವೇ ಕಾಮಧೇನುವಾಗಿದೆ ಎಂದು ನಿಶ್ಚಿಂತೆಯಿಂದ ನುಡಿದು ಬಿಟ್ಟನು. ಆತನ ಮಾತನ್ನು ಕೇಳಿ ಗುರುಗಳು, ಸರಿ, ಅಷ್ಟೊಂದು ಅಚಲವಾದ ವಿಶ್ವಾಸವು ನಮ್ಮ ಮಾತಿನ ಮೇಲೆ ನಿನಗಿದ್ದದ್ದೇ ನಿಜವಾದರೆ ನೀನೇನು ಚಿಂತಿಸುವ ಕಾರಣವಿಲ್ಲ. ನೀನು ಪ್ರತಿ ವರುಷ ಒಕ್ಕುವ ಕಾಳಿನ ನೂರು ಪಟ್ಟು ಕಾಳು ನಿನ್ನ ಮನೆಯಲ್ಲಿಯೇ ಇದೆ ಎಂದು ಭಾವಿಸು ಎಂದು ನುಡಿದು ಮಠಕ್ಕೆ ಬಂದರು. ರೈತನು ಮನೆಗೆ ಬರುವಷ್ಟರಲ್ಲಿಯೇ ಅವನ ಹೆಂಡತಿಯು ದೊಡ್ಡ ರಾದ್ಧಾಂತವೆಬ್ಬಿಸಿ ರೋಧಿಸಿ ಅಳತೊಡಗಿದ್ದಳು. ಗುರುವಾಕ್ಯವನ್ನು ಪಾಲಿಸಿದ ನನಗೆ ಯಾವ ಬಗೆಯಿಂದಲೂ ಹಾನಿಯಾಗಲಾರದೆಂದು ಆತನು ಎಷ್ಟೇ ತಿಳಿಸಿ ಹೇಳಿದರೂ ಅವಳ ದುಃಖ ಮಾತ್ರ ಕಡಿಮೆಯಾಗಲಿಲ್ಲ. ಹೀಗೆಯೇ ಎಂಟು ದಿನಗಳು ಕಳೆಯುವಷ್ಟರಲ್ಲಿ ಆ ಪ್ರಾಂತದಲ್ಲಿ ಅಕಾಲಿಕವಾದ ಬಿರುಗಾಳಿ ಎದ್ದಿತು. ರಭಸದಿಂದ ದೊಡ್ಡ ಮಳೆಯು ಮೂಲಾಕ್ಷೇತ್ರದಲ್ಲಿ ಬಿದ್ದುದರಿಂದ ಆ ನಾಡಿನ ಬೆಳೆಗಳೆಲ್ಲವೂ ಗಾಳಿ ಮಳೆಗಳಿಗೆ ಬಿದ್ದು ನಾಶವಾಗಿ ಹೋದವು. ಗ್ರಾಮವೆಲ್ಲವೂ ಬೆಳೆಗೆ ಎರವಾಯಿತು. ಆದರೆ ಆ ಶೂದ್ರ ಭಕ್ತನ ಹೊಲದಲ್ಲಿ ಪೈರು ಕೊಯ್ದು ಹಾಕಿದ್ದರಿಂದಲೂ ಅನಾಯಾಸವಾಗಿ ಸಾಕಷ್ಟು ಹಸಿಯಾದದ್ದರಿಂದಲೂ ಒಂದೊಂದು ಕೋಲಿಗೆ ಅಂದರೆ ಜೋಳದ ಬೊಡ್ಡೆಗೆ ಹತ್ತತ್ತರಂತೆ ಮೊಳಕೆಯೊಡೆದು ಸೊಕ್ಕಿನಿಂದ ಬೆಳೆದು ನಿಂತವು. ಎಲ್ಲ ಮೊಳಕೆಗಳಿಂದಲೂ ದೊಡ್ಡ ದೊಡ್ಡ ತೆನೆಗಳು ಹೊರಬಂದವು. ಹೀಗಾಗಿ ಆ ಶೂದ್ರ ಆ ವರ್ಷ ಶೂದ್ರ ಭಕ್ತನಿಗೆ ಮಿತಿಮೀರಿ ಧಾನ್ಯ ಸಂಗ್ರಹವಾಯಿತು. ಆಗ ಪರ್ವತಪ್ಪನ ಹೆಂಡತಿಗೆ ಬಲು ಆನಂದವೆನಿಸಿತು. ತಾನು ಸುಮ್ಮ ಸುಮ್ಮನೆ ಗುರುಗಳನ್ನು ಅವರ ಮಹಿಮೆಯನ್ನು ಅರಿಯದೆ ನಿಂದಿಸಿದ್ದಕ್ಕಾಗಿ ಸಾಕಷ್ಟು ಪಶ್ಚಾತ್ತಾಪ ಪಟ್ಟಳು. ತನ್ನ ಗಂಡನನ್ನು ಗುರುನಿಂದೆ ಮಾಡಿದ್ದಕ್ಕಾಗಿ ಕ್ಷಮೆ ಕೇಳಿಕೊಂಡು ತನ್ನ ಗಂಡನಲ್ಲಿ ಗುರುನಿಂದೆ ಮಾಡಿದ್ದಕ್ಕಾಗಿ ಕ್ಷಮೆ ಕೇಳಿಕೊಂಡು ಆತನ ಅಭಿಪ್ರಾಯದಂತೆ ಆರತಿಯ ತಟ್ಟೆಯನ್ನು ಹಿಡಿದುಕೊಂಡು ಪತಿಯೊಂದಿಗೆ ಗುರುದರ್ಶನಕ್ಕೆ ಬಂದಳು. ಆ ದಂಪತಿಗಳು ಪರಿಪರಿಯಿಂದ ಗುರುಸ್ತೋತ್ರ ಮಾಡಿ ಗುರುಗಳಿಗೆ ಆರತಿ ಬೆಳಗಿದರು. ಕರುಣಾಮೂರ್ತಿಗಳಾದ ಸದ್ಗುರುಗಳು ಇವರಿಗೆ ನಿಮ್ಮ ಮನೆಯಲ್ಲಿ ಲಕ್ಷ್ಮಿಯು ಅಖಂಡವಾಗಿ ನೆಲೆಗೊಳ್ಳಲಿ ಎಂದು ವರವನ್ನಿತ್ತು ಕಳಿಸಿಕೊಟ್ಟರು. ರೈತ ಭಕ್ತನಿಗೆ ಆ ವರ್ಷ ಪ್ರತಿ ವರ್ಷಕ್ಕಿಂತ ಹನ್ನೊಂದು ಪಟ್ಟು ಹೆಚ್ಚಾಗಿ ಕಾಳು ಬಂದಿತು.
ಒಡನೆಯೇ ಆತನು ಗ್ರಾಮಾಧಿಕಾರಿಗಳಿಗೆ ಸಲ್ಲಿಸಬೇಕಾದ ಕಾಳುಗಳನ್ನು ಅವರಿಗೆ ಕೊಟ್ಟು ಉಳಿದ ಕಾಳುಗಳನ್ನು ಗೋಣಿ ಚೀಲಗಳಲ್ಲಿ ತುಂಬಿಸಿ ದಾನ ಧರ್ಮಾದಿ ಪುಣ್ಯ ಕಾರ್ಯಗಳನ್ನು ಆಚರಿಸುತ್ತಾ ಸುಖವಾಗಿ ಬಾಳತೊಡಗಿದನು. ಹೀಗಿರಲು ಮುಂದೊಂದು ದಿನ ದೀಪಾವಳಿಯ ವೇಳೆಯಲ್ಲಿ, ಅಂದರೆ ತ್ರಯೋದಶಿಯ ದಿವಸ, ಗುರುಗಳು ತಮ್ಮ ಎಲ್ಲ ಶಿಷ್ಯ ಭಕ್ತರನ್ನು ಹತ್ತಿರ ಕರೆದು, ನಾಳೆ ಅಶ್ವಿನಿ ವಧ್ಯ ಚತುರ್ದಶಿಯ ದೀಪಾವಳಿಯು ದೀಪಾವಳಿಯ ಪರ್ವಣಿಯ ಕಾಲವು. ಆದ ಕಾರಣ ನಾಳಿನ ದಿವಸ ನಾವೆಲ್ಲರೂ ಕಾಶಿ, ಪ್ರಯಾಗ ಮತ್ತು ಗಯಾ ಈ ಪವಿತ್ರ ಸ್ಥಾನಗಳ ಸ್ಥಾನಗಳ ತ್ರಿಸ್ಥಳಿ ಯಾತ್ರೆಯನ್ನು ಆಚರಿಸೋಣ ಎಂದು ನುಡಿದರು. ಅದಕ್ಕೆ ವಿಸ್ಮಯಗೊಂಡ ಕೆಲವು ಆತ್ಮೀಯ ಶಿಷ್ಯರು, ಗುರುಗಳೇ, ನಾಳೆ ಬೆಳಗಾದರೆ ನರಕಾಸುರ ಚತುರ್ದಶಿಯ ಪೂರ್ವಕ ಪರ್ವಕಾಲವಿದೆ. ಅಂದ ಮೇಲೆ ಸಾವಿರಾರು ಹರದಾರಿಗಳ ಅಂತರದಲ್ಲಿರುವ ಆ ಪವಿತ್ರವಾದ ತ್ರಿಸ್ಥಳಿ ಯಾತ್ರೆಯನ್ನು ಮಾಡುವುದು ನಮ್ಮಿಂದ ಅದೆಂತೂ ಸಾಧ್ಯವಾದೀತು ಎಂದು ಪ್ರಶ್ನೆ ಮಾಡಿದರು. ಅವರ ಮಾತು ಕೇಳಿದ ಗುರುಗಳು ನಗುತ್ತಾ, ಛೇ ಛೇ, ನಾವುಗಳು ತ್ರಿಸ್ಥಳಿ ಯಾತ್ರೆಯನ್ನು ಆಚರಿಸಲು ಅಷ್ಟು ದೂರವೇನೂ ಹೋಗಬೇಕಾದುದಿಲ್ಲ. ಈ ಗ್ರಾಮದ ತೀರ ಸನಿಹದಲ್ಲಿಯೇ ಆ ತೀರ್ಥಗಳಿರುವವು, ನಡೆಯಿರಿ ಹೋಗೋಣ ಎಂದು ಅವರನ್ನೆಲ್ಲ ಸಂಗಡ ಕರೆದುಕೊಂಡು ಭೀಮಾ ಅಮರಜ ಸಂಗಮಕ್ಕೆ ಬಂದರು. ಅಲ್ಲಿ ಶಿಷ್ಯರೊಂದಿಗೆ ಒಳ್ಳೆಯ ಹರುಷದಿಂದ ಸ್ನಾನ ಮಾಡಿದರು. ನಂತರ ಗುರುಗಳು ಶಿಷ್ಯರನ್ನು ಕುರಿತು, ಈ ಸಂಗಮದ ಮಹಿಮೆಯು ಅಪಾರವಾಗಿದೆ. ಈ ಷಟ್ಕುಲ ತೀರ್ಥದಲ್ಲಿ ಸ್ನಾನ ಮಾಡುವುದು ಪ್ರಯಾಗ ಸ್ನಾನಕ್ಕೆ ಸಮವಾಗಿದೆ. ಭೀಮಾ ಮತ್ತು ಅಮರಜ ನದಿಗಳು ನಿಶ್ಚಯವಾಗಿ ಗಂಗಾ, ಜಮುನಾ, ಯಮುನಾಗಳೇ ಆಗಿವೆ. ಅಲ್ಲದೆ ಇಲ್ಲಿ ಭೀಮಾ ನದಿಯ ಉತ್ತರ ವಾಹಿನಿಯಾಗಿ ಹರಿದಿರುವ ಭೀಮಾ ನದಿಯು ಉತ್ತರ ವಾಹಿನಿಯಾಗಿ ಹರಿದಿರುವುದರಿಂದ ಈ ಕ್ಷೇತ್ರವು ಕಾಶಿಗಿಂತಲೂ ನೂರು ಪಟ್ಟು ಹೆಚ್ಚಿನ ಪುಣ್ಯಪ್ರದವೆಂದು ತಿಳಿಯಬೇಕು. ಇದಲ್ಲದೆ ಇಲ್ಲಿ ಅಷ್ಟ ತೀರ್ಥಗಳುಂಟು, ಅವುಗಳ ಮಹತ್ವವು ಹೆಚ್ಚಿನದಾಗಿದೆ. ಹೀಗೆ ಅದನ್ನು ಆ ವಿವರಿಸುವ ಮೊದಲು ಅಮರಜ ಎಂಬ ಈ ಪುಣ್ಯ ನದಿಯು ಹೇಗೆ ಉತ್ಪತ್ತಿಯಾಯಿತು ಎಂಬುದನ್ನು ಹೇಳುತ್ತೇನೆ, ಲಕ್ಷ್ಯಗೊಟ್ಟು ಆಲಿಸಿರಿ. ಈ ಬಗ್ಗೆ ಒಂದು ಪುರಾಣ ಪುಣ್ಯ ಪ್ರಖ್ಯಾತವಾದ ಕಥೆಯುಂಟು. ಹಿಂದಕ್ಕೆ ಜಾಲಂಧರನೆಂಬ ರಾಕ್ಷಸನು ಭೂಮಂಡಲವನ್ನೆಲ್ಲ ಗೆದ್ದು ಇಂದ್ರಾದಿ ದೇವತೆಗಳನ್ನು ಸಹಿತ ಹೊಡೆದೋಡಿಸಿ ಸ್ವರ್ಗವನ್ನು ಆಕ್ರಮಿಸಿದನು. ದೇವತೆಗಳಿಗೂ ಮತ್ತು ದೈತ್ಯರಿಗೆ ಭೀಕರ ಯುದ್ಧವಾಯಿತು. ದೇವತೆಗಳಿಗೆ ಅಪಾರ ಹಾನಿಯುಂಟಾಯಿತು. ಆಗ ಇಂದ್ರನು ಈಶ್ವರನೆಡೆಗೆ ಹೋಗಿ, ಶಂಭುವೆ, ದೈತ್ಯರು ದೇವತೆಗಳನ್ನೆಲ್ಲ ಕೊಲ್ಲುತ್ತಿದ್ದಾರೆ. ನಾವು ಅವರ ಮೇಲೆ ಎಷ್ಟೇ ಅಸ್ತ್ರಪ್ರಯೋಗ ಮಾಡಿದರೂ ನೆಲಕ್ಕೆ ಬೀಳುವ ದೈತ್ಯರ ರಕ್ತಬಿಂದುಗಳಿಂದ ಮತ್ತೆ ಮತ್ತೆ ಹೊಸ ರಾಕ್ಷಸ ದಂಡು ಹುಟ್ಟಿಕೊಳ್ಳತೊಡಗಿದೆ. ನೀನು ತಕ್ಷಣವೇ ಪ್ರತೀಕಾರ ಕೈಗೊಳ್ಳದಿದ್ದರೆ ದೇವಕುಲವು ಉಳಿಯಲಾರದು ಎಂದು ವಿನಂತಿಸಿಕೊಳ್ಳುತ್ತಾ ಇಂದ್ರನು ಶಿವನ ಚರಣಗಳಿಗೆ ಎರಗಿದನು. ಇಂದ್ರನಿಂದ ದೈತ್ಯರ ಹಾವಳಿಯ ವಿಷಯವನ್ನು ಕೇಳಿ ಸದಾಶಿವನಿಗೆ ಬಹಳ ಕೋಪ ಬಂದಿತು. ದೈತ್ಯರನ್ನೆಲ್ಲ ನಾಶಗೊಳಿಸಲೆಂದು ಕ್ರೋಧಗೊಂಡವನಾಗಿ ಹೊರಟನು. ಆಗ ದೇವೇಂದ್ರನು ಶಿವನನ್ನು ಕುರಿತು, ಸ್ವಾಮಿ, ದೈತ್ಯ ಸಂಹಾರ ಕಾರ್ಯದೊಂದಿಗೆ ರಣದಲ್ಲಿ ಮಡಿದು ಬಿದ್ದ ದೇವತೆಗಳನ್ನು ಬದುಕಿಸಿಕೊಳ್ಳುವುದು ಅಷ್ಟೇ ಮಹತ್ವದ ಕೆಲಸವಾಗಿದೆ. ಆದ್ದರಿಂದ ಕೃಪಾಳುವಾದ ನೀನು ಅದಕ್ಕೆ ಏನಾದರೂ ವ್ಯವಸ್ಥೆ ಮಾಡಬೇಕೆಂದು ಪುನಃ ವಿನಂತಿಸಿಕೊಂಡನು. ಆಗ ಶಿವನು ದೇವೇಂದ್ರನಿಗೆ ಅಮೃತೋದಕದಿಂದ ಪರಿಪೂರ್ಣವಾಗಿರುವ ಒಂದು ಕೊಡಕ್ಕೆ ಅಮೃತ ವಚನವನ್ನು ಉಚ್ಚರಿಸಿ ಅದನ್ನು ಇಂದ್ರನ ಕೈಗೆ ಕೊಟ್ಟನು.
ಮತ್ತು ರಣರಂಗದಲ್ಲಿ ಮಡಿದು ಬಿದ್ದ ದೇವತೆಗಳಿಗೆಲ್ಲ ಆ ಉದಕವನ್ನು ಪ್ರೋಕ್ಷಣೆ ಮಾಡಲು ಆಜ್ಞಾಪಿಸಿದನು. ಇಂದ್ರನು ಆತನ ಆಜ್ಞೆಯಂತೆ ಸಂತೋಷದಿಂದ ರಣರಂಗಕ್ಕೆ ಬಂದು ಮಡಿದು ಬಿದ್ದ ದೇವತೆಗಳಿಗೆಲ್ಲ ಅದನ್ನು ಸಂಪ್ರೋಕ್ಷಣಗೊಳಿಸಲು ದೇವತೆಗಳೆಲ್ಲ ಜೀವ ಪಡೆದು ದೈತ್ಯರನ್ನು ಹೊಡೆದೋಡಿಸತೊಡಗಿದರು. ಕೊಡದಲ್ಲಿ ಇನ್ನೂ ಉಳಿದಿರುವ ಅಮೃತ ಜಲವನ್ನು ತೆಗೆದುಕೊಂಡು ದೇವೇಂದ್ರನು ಅಮರಾವತಿಗೆ ಹೊರಟನು. ಆದರೆ ಅದು ಅಕಸ್ಮಾತ್ತಾಗಿ ಕೈಜಾರಿ ಕೊಡವು ನೆಲಕ್ಕೆ ಬಿದ್ದು ಬಿಟ್ಟಿತು. ಕೊಡದಲ್ಲಿರುವ ಅಮೃತ ಜಲವೆಲ್ಲ ಭೂಮಿಗುರುಳಿ ಪ್ರವಾಹವಾಗಿ ಹರಿಯತೊಡಗಿತು. ಅದೇ ನದಿಯೇ ಮುಂದೆ ಅಮರಜ ಎಂಬ ಹೆಸರಿನಿಂದ ಪ್ರಸಿದ್ಧವಾಯಿತು. ಅಂತೆಯೇ ಅಮೃತ ಜಲದಿಂದ ಉದ್ಭೂತವಾಗಿರುವ ಈ ಪುಣ್ಯ ನದಿಯಲ್ಲಿ ಭಕ್ತಿಯಿಂದ ಸ್ನಾನ ಮಾಡುವವರಿಗೆ ಅಕಾಲ ಮೃತ್ಯುವು ಬರಲಾರದು. ಬ್ರಹ್ಮ ಹತ್ಯೆಯಂತಹ ಭೀಕರ ಪಾಪಗಳು, ಮಹಾನ್ ಮಹಾನ್ ರೋಗಗಳು ಸಹಿತ ಈ ಪುಣ್ಯ ನದಿಯಲ್ಲಿ ಸ್ನಾನ ಮಾಡುವುದರಿಂದ ಪರಿಹಾರವಾಗುವವು. ಈ ನದಿಯು ಉತ್ತರ ವಾಹಿನಿಯಾದ ಭೀಮಾ ನದಿಗೆ ಸಂಗಮವಾಗುವ ಸ್ಥಳವು ನಿಜಕ್ಕೂ ತ್ರಿವೇಣಿ ಸಂಗಮದಷ್ಟೇ ಪವಿತ್ರವಾದದ್ದಾಗಿದೆ. ಕಾರ್ತೀಕ ಮಾಸದ ಪ್ರಾರಂಭದಲ್ಲಿ ಮಾಘ ಮಾಸದ ಕೊನೆಯವರೆಗೆ ನಾಲ್ಕು ತಿಂಗಳ ಅವಧಿಯವರೆಗೆ ಈ ಸಂಗಮದಲ್ಲಿ ನಿತ್ಯವೂ ಭಕ್ತಿಯಿಂದ ಸ್ನಾನ ಮಾಡುವವರು ಇಹ ಸೌಖ್ಯ ಪಡೆಯುವರಲ್ಲದೆ ಅಂತ್ಯದಲ್ಲಿ ಮೋಕ್ಷ ಪದವಿಯನ್ನು ಹೊಂದುವರು. ಚಂದ್ರ ಸೂರ್ಯನ ಗ್ರಹಣ ಕಾಲಗಳಲ್ಲಿ, ಸೋಮವಾರ, ಸಂಕ್ರಮಣ, ಅಮಾವಾಸ್ಯೆ, ಏಕಾದಶಿ ಮುಂತಾದ ಪುಣ್ಯ ದಿನಗಳಲ್ಲಿ ಇಲ್ಲಿ ಸ್ನಾನ ಮಾಡುವುದರಿಂದ ಭಕ್ತರ ಎಲ್ಲ ದೋಷಗಳು ದೂರಾಗಿ ಅವರು ಪವಿತ್ರಾತ್ಮರಾಗುವರು. ಸಂಗಮ ಕ್ಷೇತ್ರದ ಮಹಿಮೆಯು ಈ ಪ್ರಕಾರವಿದೆ ಎಂದು ಹೇಳಿ ಅಲ್ಲಿಂದ ಮತ್ತೆ ಮುಂದುವರಿದ ಗುರುಗಳು ಎಲ್ಲರನ್ನು ಕುರಿತು, ಇನ್ನು ಇಲ್ಲಿಂದ ಸ್ವಲ್ಪ ಮುಂದೆ ಅಂದರೆ ಅಶ್ವತ್ಥ ವೃಕ್ಷದ ಎದುರಿಗೆ ಮನೋರಥವೆಂಬ ಹೆಸರಿನ ಇನ್ನೊಂದು ತೀರ್ಥವಿದೆ. ಇದರಲ್ಲಿ ಸ್ನಾನ ಮಾಡುವುದರಿಂದ ಮಾನವನ ಮನೋಬಯಕೆಗಳೆಲ್ಲವೂ ಪೂರೈಸುವವು. ಕಲ್ಪವೃಕ್ಷ ಸ್ವರೂಪವಾಗಿರುವ ಅಶ್ವತ್ಥವು ಬೇಡಿದವರಿಗೆ ಬೇಡಿದ್ದನ್ನು ನೀಡುವ ಕಾಮಧೇನುವಿನಂತಿದೆ. ಅದಕ್ಕಾಗಿಯೇ ನಾವು ಈ ವೃಕ್ಷದಡಿಯಲ್ಲಿ ಸದಾ ವಾಸಗೊಂಡಿರುವೆವು. ಇಂಥ ಪುಣ್ಯದಾಯಕವಾದ ಅಶ್ವತ್ಥ ವೃಕ್ಷವನ್ನು ಪೂಜಿಸಿ ನೀವು ತ್ರಿನೇತ್ರನಾದ ಸಂಗಮೇಶ್ವರನ ದರ್ಶನಕ್ಕೆ ಹೋಗಬೇಕು. ಈ ಲಿಂಗವು ನಿಜವಾಗಿಯೂ ಶ್ರೀಶೈಲ ಮಲ್ಲಿಕಾರ್ಜುನನ ಸ್ವರೂಪವಾಗಿದೆ. ಇದನ್ನು ಭಕ್ತಿಯಿಂದ ಪೂಜಿಸಿ ಪ್ರದಕ್ಷಿಣೆ ನಮಸ್ಕಾರಗಳನ್ನು ಮಾಡಬೇಕು. ನಂತರ ನಂದಿಕೇಶ್ವರನಿಗೆ ನಮಸ್ಕಾರ ಮಾಡಿ ಚಂಡಿ ಸ್ಥಾನಕ್ಕೆ ಬರಬೇಕು. ಅಲ್ಲಿಯೂ ಭಕ್ತಿಯಿಂದ ನಮಸ್ಕರಿಸಿ ನಂದಿಯನ್ನು ಸವ್ಯಭಾಗಕ್ಕೆ ಮಾಡಿಕೊಂಡು ಸೋಮಸೂತ್ರಕ್ಕೆ ಹೋಗಬೇಕು. ಆಮೇಲೆ ಮರಳಿ ನಂದಿಯನ್ನು ನಮಸ್ಕರಿಸಿ ಚಂಡಿಯ ಹತ್ತಿರ ಹೋಗಿ ಸೋಮಸೂತ್ರಕ್ಕೆ ಹೋಗಬೇಕು. ಈ ವಿಧವಾಗಿ ಮೂರು ಸಲ ಪ್ರದಕ್ಷಿಣೆ ಮಾಡಿ ಎಡಗೈಯಿಂದ ನಂದಿಯನ್ನು ಹಿಡಿದು ಬಲಹಸ್ತದ ಅಂಗುಷ್ಟ ಮತ್ತು ತರ್ಜನಿ ಬೆರಳುಗಳನ್ನು ನಂದಿಯ ಕೋಡಿನ ಮೇಲಿಟ್ಟು ಅದರ ಸಂದಿನೊಳಗಿಂದ ಈಶ್ವರ ಪೂಜೆಯನ್ನು ಎರಡೂ ಕಣ್ಣುಗಳಿಂದ ನೋಡಬೇಕು. ಈ ರೀತಿ ಮಾಡುವವನಿಗೆ ಇಂದ್ರ ಸಮವಾದ ಸುಖ ಸಂಪತ್ತುಗಳು ಲಭ್ಯವಾಗುವವು. ಇಲ್ಲಿಂದ ಮುಂದೆ ಅರ್ಧ ಕೋಶದ ಅಂತರದಲ್ಲಿ ನಾಗೇಶಿ ಎಂಬುದೊಂದು ಗ್ರಾಮವುಂಟು. ಅದರ ಹತ್ತಿರದಲ್ಲಿಯೇ ಕಾಮತೀರ್ಥವಿದೆ. ಈ ತೀರ್ಥವು ಇಲ್ಲಿ ನೆಲೆಗೊಳ್ಳುವುದಕ್ಕೆ ಒಂದು ಪ್ರತ್ಯಕ್ಷ ಇತಿಹಾಸವಿದೆ. ಅದೇನೆಂದರೆ, ಈ ಗ್ರಾಮದಲ್ಲಿ ಬಹುದಿನಗಳ ಹಿಂದೆ ಭಾರದ್ವಾಜ ಗೋತ್ರದ ಉದ್ಧವನೆಂಬ ಹೆಸರಿನ ಒಬ್ಬ ಬ್ರಾಹ್ಮಣನಿದ್ದನು.
ಆತನು ಈಶ್ವರ ಭಕ್ತನು, ಸರ್ವಸಂಗ ಪರಿತ್ಯಾಗಿಯೂ ಆಗಿದ್ದನು. ಶಿವನು ಆತನಿಗೆ ಪ್ರಸನ್ನನಾಗಿದ್ದನು. ಆದರೆ ಅವನ ಈ ಸ್ಥಿತಿಯನ್ನು ಅರ್ಥ ಮಾಡಿಕೊಳ್ಳಲಾರದೆ ಗ್ರಾಮದ ಜನರು ಆತನಿಗೆ ಹುಚ್ಚನೆಂದು ನಿಂದೆ ಮಾಡುತ್ತಿದ್ದರು. ಉದ್ಧವನಿಗೆ ಈಶ್ವರ ಹಾಗೂ ಪಾಂಡುರಂಗೇಶ್ವರ ಎಂಬ ಹೆಸರಿನ ಇಬ್ಬರು ಬಂಧುಗಳಿದ್ದರು. ಅವರು ಸಹಿತ ಉದ್ಧವನೊಂದಿಗೆ ಅಷ್ಟಕ್ಕಷ್ಟೇ ಇರುತ್ತಿದ್ದರು. ಹೀಗಿರುತ್ತಿರಲು ಒಂದು ಸಲ ಆ ಬಂಧುಗಳಿಬ್ಬರು ಕಾಶಿ ಯಾತ್ರೆಗೆ ಹೊರಡುವ ಸಿದ್ಧತೆ ಮಾಡಿಕೊಂಡರು. ಯಾತ್ರೆಗೆ ಹೊರಡುವ ಕಾಲಕ್ಕೆ ನೈಮಿತ್ತಿಕವಾಗಿ ಉದ್ಧವನಿಗೂ ಯಾತ್ರೆ ಮಾಡುವುದಕ್ಕಾಗಿ ಕಾಶಿಗೆ ಹೋಗೋಣ ನಡೆ ಎಂದು ಕರೆದರು. ಅದಕ್ಕೆ ಬ್ರಹ್ಮಜ್ಞಾನಿಯಾದ ಆ ಹುಚ್ಚನಂತೆ ತೋರುವ ಬ್ರಾಹ್ಮಣನು, ತಮ್ಮಗಳಿರ, ಸುಮ್ಮ ಸುಮ್ಮನೆ ಅಷ್ಟು ದೂರದ ಕಾಶಿಯವರೆಗೆ ಅದೇಕೆ ನಡೆದು ಹೋಗುತ್ತೀರಿ? ವಿಶ್ವೇಶ್ವರನು ಕಾಶಿಯು ನನ್ನ ಹತ್ತಿರದಲ್ಲಿಯೇ ಇವೆ. ಬೇಕಾದರೆ ನಿಮಗೂ ತತ್ಕಾಲವೇ ತೋರಿಸೆಂದರೂ ತೋರಿಸುತ್ತೇನೆ ಎಂದು ನುಡಿದರು. ಆಗ ಆ ಸಹೋದರರಿಗೆ ಅಣ್ಣನ ಮಾತು ಕೇಳಿ ತುಂಬಾ ವಿಸ್ಮಯವೆನಿಸಿತು. ವಿಶ್ವೇಶ್ವರನ ದರ್ಶನವು ಇಲ್ಲಿಯೇ ಆಗುವಂತಿದ್ದರೆ ಕಾಶಿಗೇಕೆ ಹೋಗಬೇಕು ಎಂಬ ವಿಚಾರದಿಂದ ಅವರಿಬ್ಬರೂ ತೋರಿಸು ಎಂದರು. ಕೂಡಲೇ ಉದ್ಧವನು ಅವರಿಗೆ ಸ್ನಾನ ಮಾಡಿ ನದಿ ತೀರಕ್ಕೆ ಬರಲು ತಿಳಿಸಿ ತಾನು ನದಿಯಲ್ಲಿ ಮಿಂದು ಅನುಷ್ಠಾನಕ್ಕೆ ಕುಳಿತನು. ಆತನು ಧ್ಯಾನಸ್ಥನಾದೊಡನೆ ಈಶ್ವರನು ಪ್ರತ್ಯಕ್ಷನಾಗಿ ನಿಂತನು. ಆಗ ಉದ್ಧವನು ಆತನಿಗೆ ನಮಸ್ಕರಿಸಿ, ದೇವ, ನಮಗೆ ನಿತ್ಯವೂ ಕಾಶಿ ಕ್ಷೇತ್ರ ಮತ್ತು ವಿಶ್ವೇಶ್ವರ ದರ್ಶನಗಳು ಲಭ್ಯವಾಗುವಂತಾಗಬೇಕು ಎಂದು ಪ್ರಾರ್ಥಿಸಿಕೊಂಡನು. ಭೋಳಾಶಂಕರನಾದ ಶಿವನು ಆ ಭಕ್ತಶ್ರೇಷ್ಠನಿಗೆ ತಥಾಸ್ತು ಎಂದು ವರವನ್ನಿತ್ತನು. ತಕ್ಷಣವೇ ಅಲ್ಲಿ ಮಣಿಕರ್ಣಿಕಾ ಕುಂಡವು ನಿರ್ಮಿತವಾಗಿ ಕಾಶಿ ಕ್ಷೇತ್ರವು ಗೋಚರಿಸ ಹತ್ತಿತು. ನದಿಯ ಉತ್ತರ ದಿಕ್ಕಿನ ಕುಂಡದೊಳಗಿಂದ ಒಂದು ವಿಶ್ವೇಶ್ವರನ ಮೂರ್ತಿಯು ಹೊರಗೆ ಬಂದಿತು. ಆ ಕುಂಡದಲ್ಲಿ ಭಾಗೀರಥಿಯಂತ ಪವಿತ್ರ ಜಲವು ಹೊರಟಿತು. ಒಟ್ಟಾರೆ ಶ್ರೀ ಕಾಶಿಯಲ್ಲಿರುವ ಎಲ್ಲ ಚಿಹ್ನೆಗಳು ಜನರಿಗೆ ತೋರತೊಡಗಿದವು. ನಂತರ ಆ ಬಂಧುಗಳು ಬಹು ಆನಂದದಿಂದ ಆತನಿಗೆ ಮಹಾಜ್ಞಾನಿ ಎಂದು ಕೊಂಡಾಡುತ್ತಾ ಮಣಿಕರ್ಣಿಕೆಯಲ್ಲಿ ಮಿಂದು ವಿಶ್ವೇಶ್ವರನ ದರ್ಶನ ಪಡೆದು ಧನ್ಯರಾದರು. ನಂತರ ಆ ಬ್ರಾಹ್ಮಣನು ತನ್ನ ಬಂಧುಗಳನ್ನು ಕುರಿತು, ಇನ್ನು ಮೇಲೆ ನಮ್ಮ ವಂಶದವರು ಯಾರೂ ಕಾಶಿಗೆ ಹೋಗಕೂಡದು. ನೀವು ವಂಶ ಪರಂಪರೆಯಾಗಿ ಇದೇ ಶ್ರೀ ಕಾಶಿಯ ಯಾತ್ರೆಯನ್ನು ಮಾಡತಕ್ಕದ್ದು. ಅಲ್ಲದೆ ಇಂದಿನಿಂದ ನನ್ನನ್ನು ಗೋಸಾವಿ ಎಂದು ಕರೆಯಿರಿ. ನೀವಿಬ್ಬರು ಬಂಧುಗಳು ಪಂಡರಪುರಕ್ಕೆ ಹೋಗಿ ಅಲ್ಲಿ ಪಾಂಡುರಂಗನನ್ನು ಪೂಜಿಸುತ್ತಾ ಆರಾಧ್ಯರೆಂಬ ಹೆಸರು ಪಡೆದು ವಿಖ್ಯಾತರಾಗಿರಿ. ಪ್ರತಿ ವರ್ಷವೂ ನೀವು ಈ ಕಾಶಿ ಯಾತ್ರೆಗೆ ಅಂದರೆ ಗಾಣಗಾಪುರಕ್ಕೆ ತಪ್ಪದೆ ಬಂದು ಯಾತ್ರೆ ಮಾಡುತ್ತಾ ಹೋಗಿರಿ ಎಂದು ಅವರಿಬ್ಬರನ್ನು ಪಂಡರಪುರಕ್ಕೆ ಕಳಿಸಿಕೊಟ್ಟನು. ಅಂದಿನಿಂದಲೇ ಈ ಕ್ಷೇತ್ರವು ದಕ್ಷಿಣ ಕಾಶಿ ಎಂದು ಪ್ರಸಿದ್ಧವಾಯಿತು. ಈ ರೀತಿಯಾಗಿ ಗುರುವಾಣಿಯನ್ನು ಕೇಳಿದ ಅಲ್ಲಿನ ಶಿಷ್ಯರಲ್ಲಿ ಈ ಆ ಕ್ಷೇತ್ರದ ಬಗ್ಗೆ ಅಪಾರ ಶ್ರದ್ಧೆ ಎನಿಸಿತು. ಗುರುಗಳೊಂದಿಗೆ ಅವರೆಲ್ಲರೂ ಅಲ್ಲಿ ಸ್ನಾನ, ದಾನ, ಜಪ ಮುಂತಾದವುಗಳನ್ನು ಆಚರಿಸಿದರು. ಅಲ್ಲಿಂದ ಮುಂದೆ ಹೊರಟ ಶ್ರೀಗಳವರು ತಮ್ಮ ಶಿಷ್ಯ ಬಳಗದವರಿಗೆ ಪಾಪನಾಶಿ ತೀರ್ಥವನ್ನು ತೋರಿಸುತ್ತಾ, ಶಿಷ್ಯೋತ್ತಮರೇ, ಈ ಪಾಪನಾಶಿ ಎಂಬ ತೀರ್ಥದಲ್ಲಿ ಸ್ನಾನ ಮಾಡುವುದರಿಂದ ಮಾನವನ ಮಹಾಪಾಪಗಳೆಲ್ಲವೂ ಒಣ ಹುಲ್ಲಿನ ರಾಶಿಗೆ ಬೆಂಕಿ ತಗುಲಿದಂತೆ ತಕ್ಷಣವೇ ಸುಟ್ಟು ಭಸ್ಮವಾಗಿ ಹೋಗುವವು ಎಂದು ಹೇಳಿದರು.
ಅಷ್ಟರಲ್ಲಿಯೇ ಅತ್ತ ತಮ್ಮ ಪೂರ್ವಾಶ್ರಮದ ತಂಗಿಯಾದ ರತ್ನಾಯಿಯು ತನ್ನ ಪ್ರಾರಬ್ಧ ಕರ್ಮದಿಂದ ಬಹಳ ಕಷ್ಟಪಡುತ್ತಿರುವುದನ್ನು ಕೇಳಿ ಗುರುಗಳು ತಕ್ಷಣವೇ ಅವಳನ್ನು ಅಲ್ಲಿಗೆ ಕರೆಸಿಕೊಂಡು ಅವಳಿಗೆ ಹೀಗೆ ಹೇಳಿದರು. ರತ್ನಾಯಿ, ನಿನ್ನ ಸಂಚಿತ ಕರ್ಮವು ಅತಿ ಹೆಚ್ಚಾಗಿರುವುದರಿಂದ ನೀನು ಈ ಜನ್ಮದಲ್ಲಿ ಇಷ್ಟು ಕಷ್ಟಪಡಬೇಕಾಗಿದೆ. ನೀನು ನಿನಗರಿವಾಗದೆ ಐದು ಬೆಕ್ಕಿನ ಮರಿಗಳನ್ನು ಕೊಂದಿರುವಿ. ಆ ಪಾಪವನ್ನು ನೆನಪು ಮಾಡಿಕೊ. ನೀನೀಗ ನಮ್ಮ ದರ್ಶನಕ್ಕೆ ಬಂದಿರುವೆಯಾದ್ದರಿಂದ ಎಲ್ಲವನ್ನೂ ವಿವರವಾಗಿ ತಿಳಿಸುತ್ತೇನೆ. ಒಂದು ಬಸುರಿಯಾದ ಬೆಕ್ಕು ಒಂದು ಪಾತ್ರೆಯಲ್ಲಿ ಐದು ಮರಿಗಳನ್ನು ಸಾಕಿತ್ತು. ನೀನು ಅದನ್ನು ನೋಡದೆ ಆ ಪಾತ್ರೆಯಲ್ಲಿ ನೀರು ಸುರುವಿ ನೀರು ಕಾಯಿಸಲೆಂದು ಬೆಂಕಿಯ ಮೇಲಿಟ್ಟಿ. ಅದರಿಂದಾಗಿ ಆ ಬೆಕ್ಕಿನ ಮರಿಗಳು ಸತ್ತು ಹೋದವು. ಆ ಪಾಪಕ್ಕಾಗಿ ನೀನು ಕುಷ್ಠರೋಗಿಯಾಗಬೇಕಾಗುವುದು ಎಂದು ನುಡಿದರು. ಗುರುಗಳು ಗುರುಗಳ ಮಾತು ಕೇಳಿ ರತ್ನಾಬಾಯಿಯು ಗಡಗಡ ನಡುಗುತ್ತಾ, ಸ್ವಾಮಿ, ನಾನು ಅಜ್ಞಳು, ಸರ್ವಜ್ಞನು ತ್ರಿಮೂರ್ತಿ ರೂಪ ಜಗದ್ಗುರುವೂ ಆದ ನೀನೇ ನನ್ನನ್ನು ಈ ಪಾಪದಿಂದ ರಕ್ಷಿಸಿ ಪಾರು ಮಾಡಬೇಕು ಎಂದು ಶ್ರೀಗಳವರ ಚರಣಾರವಿಂದಗಳನ್ನು ಹಿಡಿದು ಅಳಹತ್ತಿದಳು. ಆಗ ಗುರುಗಳು, ರತ್ನಾಯಿ, ನಾವು ಮಾಡಿದ ಕರ್ಮಗಳನ್ನು ನಮ್ಮ ದೇಹದಿಂದಲೇ ಅನುಭವಿಸಿ ಕಳೆದುಕೊಳ್ಳಬೇಕಾಗುವುದು. ಒಂದು ವೇಳೆ ನೀನು ಈ ಜನ್ಮದಲ್ಲಿ ಇದರ ಶಿಕ್ಷೆ ಬೇಡವೆಂದು ನಿರಾಕರಿಸಿದರೆ ಮುಂದಿನ ಜನ್ಮದಲ್ಲಿ ಇದಕ್ಕಿಂತಲೂ ಹೆಚ್ಚಿನ ತಾಪವನ್ನು ಅನುಭವಿಸಬೇಕಾಗುವುದು. ಯಾವುದಕ್ಕೂ ವಿಚಾರಿಸಿ ನಿನ್ನ ನಿರ್ಧಾರ ತಿಳಿಸು ಎಂದು ಹೇಳಿದರು. ಅದಕ್ಕೆ ರತ್ನಾಯಿಯು, ಗುರುವೇ, ನಾನು ನಿನಗೆ ಶರಣಾಗತಳು, ನಿನ್ನ ಮನಸ್ಸಿಗೆ ಬಂದಂತೆ ಮಾಡು ಎಂದು ಎಲ್ಲ ಭಾರವನ್ನು ಗುರುಗಳ ಮೇಲೆಯೇ ಹಾಕಿಬಿಟ್ಟಳು. ಗುರುಗಳು ಸ್ವಲ್ಪ ಯೋಚಿಸಿ, ಸರಿ, ಹಾಗಿದ್ದರೆ ನಿನಗೆ ಇದೇ ಜನ್ಮದಲ್ಲಿಯೇ ನಿನ್ನ ಪಾಪ ಪ್ರತೀಕವಾದ ಶ್ವೇತಕುಷ್ಠವು ಪ್ರಾಪ್ತವಾಗುವುದು ಎಂದು ನುಡಿಯುತ್ತಿದ್ದಂತೆಯೇ ಅವಳ ಮೈಮೇ ಮೈತುಂಬ ಬಿಳುಪಿನ ರೋಗವು ಆವರಿಸಿಬಿಟ್ಟಿತು. ಅದನ್ನು ನೋಡಿಕೊಂಡು ರತ್ನಾಯಿಯು ಭಯಭೀತಳಾಗಿ, ಗುರುವೇ ರಕ್ಷಿಸು ಎಂದು ನುಡಿಯುತ್ತಾ ಶ್ರೀಗಳವರ ಪಾದಗಳ ಮೇಲೆ ಬಿದ್ದಳು. ಆಗ ಗುರುಗಳು ಅವಳನ್ನು ವಾತ್ಸಲ್ಯದಿಂದ ಮೇಲಕ್ಕೆಬ್ಬಿಸಿ, ರತ್ನಾಯಿ, ಗಾಬರಿಯಾಗಬೇಡ. ನೀನು ಈಗಲೇ ಕಾಶಿಯ ಗಂಗೆಗಿಂತಲೂ ಮಿಗಿಲಾಗಿರುವ ಈ ಪಾಪನಾಶಿನಿ ಎಂಬ ತೀರ್ಥದಲ್ಲಿ ಸ್ನಾನ ಮಾಡುವವಳಾಗು. ನಿತ್ಯವೂ ಇದರಂತೆ ಈ ತೀರ್ಥ ಸ್ನಾನ ಮಾಡುವುದರಿಂದ ನಿನ್ನ ಸಪ್ತ ಜನ್ಮಗಳ ಪಾಪಗಳು ಸಹಿತ ಹರಿದು ಹೋಗುವವು ಎಂದು ಆಜ್ಞೆ ಮಾಡಿದರು. ಗುರುವಾಜ್ಞೆಯಂತೆ ರತ್ನಾಯಿಯು ಅದೇ ತೀರ್ಥಸ್ನಾನವನ್ನು ಕೈಗೊಳ್ಳಲು ಮೂರೇ ದಿನಗಳಲ್ಲಿಯೇ ಆಕೆ ತನ್ನ ಶ್ವೇತ ಕುಷ್ಠರೋಗದಿಂದ ಸಂಪೂರ್ಣ ಬಿಡುಗಡೆ ಹೊಂದಿದಳು. ನಾಮಧಾರಕನೇ, ಈ ವಿಷಯವು ಸುಳ್ಳಲ್ಲ. ರತ್ನಾಯಿಯ ಬಿಳುಪಿನ ಕಲೆಗಳೆಲ್ಲವೂ ಆ ಪಾಪ ವಿನಾಶಿನಿ ತೀರ್ಥ ಸ್ನಾನದಿಂದ ಮೂರೇ ದಿನಗಳಲ್ಲಿ ಮಾಯವಾದದ್ದನ್ನು ನಾನು ಪ್ರತ್ಯಕ್ಷ ಕಂಡಿರುವೆ ಎಂದು ಶ್ರೀ ಗುರುಚರಿತೆಯಲ್ಲಿ ಸಿದ್ಧಮುನಿಯು ನಾಮಧಾರಕನಿಗೆ ಹೇಳಿದನು. ಅದನ್ನೇ ಇಲ್ಲಿ ಶ್ರೋತೃಗಳಿಗೆ ಹೇಳಲಾಗಿದೆ. ನಂತರ ಗುರುಗಳೊಂದಿಗೆ ಎಲ್ಲರೂ ಪಾಪವಿನಾಶಿನಿ ತೀರ್ಥದಲ್ಲಿ ಸ್ನಾನ ಮಾಡಿ ಕೋಟಿ ತೀರ್ಥವಿರುವ ಸ್ಥಳಕ್ಕೆ ಹೋದರು. ಅಲ್ಲಿ ಸ್ನಾನ ಮಾಡುತ್ತಿರುವಾಗ ಗುರುಗಳು ಎಲ್ಲರನ್ನೂ ಉದ್ದೇಶಿಸಿ, ಶಿಷ್ಯರೇ, ಇಡೀ ಜಂಬೂದ್ವೀಪದಲ್ಲಿರುವ ಕೋಟ್ಯಾನುಕೋಟಿ ತೀರ್ಥಗಳ ಮಹಿಮೆಯು ಇದೊಂದೇ ತೀರ್ಥದಲ್ಲಿ ಅಡಕವಾಗಿದೆ. ಅದಕ್ಕಾಗಿಯೇ ಈ ತೀರ್ಥಕ್ಕೆ ಕೋಟಿ ತೀರ್ಥವೆಂಬ ಹೆಸರು ಉಂಟಾಗಿದೆ ಎಂದು ತಿಳಿಸಿದರು. ಆಮೇಲೆ ಚಕ್ರತೀರ್ಥದಲ್ಲಿ ಸ್ನಾನ ಮಾಡಿಸಿ, ಈ ತೀರ್ಥದಲ್ಲಿ ಕೇಶವನ ವಾಸಸ್ಥಾನವಿದೆ, ಇದರಲ್ಲಿ ಸ್ನಾನ ಮಾಡುವುದರಿಂದ ಪತಿತನು ಕೂಡ ಜ್ಞಾನಿಯಾಗುತ್ತಾನೆ ಎಂದು ತಿಳಿಸಿದರು. ನಂತರ ಎಲ್ಲ ಶಿಷ್ಯರನ್ನು ಕರೆದುಕೊಂಡು ಗಾಣಗಾಪುರದ ಪೂರ್ವ ದಿಕ್ಕಿನಲ್ಲಿರುವ ಕಲ್ಲೇಶ್ವರ ದೇವಸ್ಥಾನ ಹತ್ತಿರವಿರುವ ಮನ್ಮಥ ತೀರ್ಥದಲ್ಲಿ ಸ್ನಾನ ಮಾಡಿಸಿಕೊಂಡು ಬಂದು ಎಲ್ಲರಿಗೂ ಕಲ್ಲೇಶ್ವರನ ಪೂಜೆ ಮಾಡಿಸಿದರು. ಈ ತೀರ್ಥದಲ್ಲಿ ಸ್ನಾನ ಮಾಡಿ ಕಲ್ಲೇಶ್ವರನ ಪೂಜೆ ಮಾಡುವುದರಿಂದ ಗೋಕರ್ಣ ಯಾತ್ರೆ ಮಾಡಿ ಮಹಾಬಲೇಶ್ವರ ಲಿಂಗವನ್ನು ಅರ್ಚಿಸಿದಷ್ಟೇ ಪುಣ್ಯವು ಲಭ್ಯವಾಗುವುದೆಂದು ಗುರುಗಳು ಎಲ್ಲರಿಗೂ ಆ ತೀರ್ಥ ಮಹಿಮೆಯನ್ನು ತಿಳಿಸಿದರು. ಇಂತು ಸಂಗಮದಿಂದ ಗಾಣಗಾಪುರದವರೆಗಿನ ಭೀಮಾ ತೀರದ ಅಷ್ಟ ತೀರ್ಥಗಳ ಮಹಿಮೆಯು ಗುರುಮುಖದಿಂದ ಎಲ್ಲರಿಗೂ ಹೇಳಲ್ಪಟ್ಟಿತು. ನಂತರ ಎಲ್ಲರೂ ಮಠಕ್ಕೆ ಬಂದರು. ಈ ರೀತಿಯಾಗಿ ಎಲ್ಲ ತೀರ್ಥಗಳು ಬಳಿಯಲ್ಲಿಯೇ ಇರುತ್ತಿರಲು ಕಾಶಿ, ಪ್ರಯಾಗ, ಗಯಗಳಂಥ ದೂರದ ಯಾತ್ರೆಗಳಿಗೆ ನಾವು ಹೋಗುವ ಅವಶ್ಯಕತೆಯಾದರೂ ಏನು ಎಂದು ಗುರುಗಳು ಎಲ್ಲರಿಗೂ ಪ್ರಶ್ನೆ ಮಾಡಿದರು. ಮುಂದೆ ರತ್ನಾಯಿಯು ತನ್ನ ಕುಷ್ಠರೋಗವು ನಿವಾರಣೆಯಾದ ನಂತರ ಪಾಪನಾಶಿನಿ ತೀರ್ಥವಿರುವ ಸ್ಥಳದಲ್ಲಿಯೇ ಅವಳು ಒಂದು ಮಠವನ್ನು ಕಟ್ಟಿಕೊಂಡು ನಿತ್ಯ ಗುರುಸೇವೆ ಮಾಡುತ್ತಾ ಅಲ್ಲಿಯೇ ವಾಸವಾದಳು ಎನ್ನುವಲ್ಲಿಗೆ ಈ ಅಧ್ಯಾಯವು ಮುಕ್ತಾಯವಾಗುತ್ತದೆ. ಅವಧೂತ ಚಿಂತನ ಶ್ರೀ ಗುರುದೇವ ದತ್ತ. ನಮಸ್ತೆ ಶಾರದೆ ದೇವಿ ಕಾಶ್ಮೀರ ಪುರವಾಸಿನಿ, ತ್ವಾಮಹಂ ಪ್ರಾರ್ಥಯೇ ನಿತ್ಯಂ ವಿದ್ಯಾದಾನಂಚ ದೇಹಿಮೆ. ನಮಸ್ಕಾರ.